ನಮಸ್ತೆ ವೀಕ್ಷಕರೇ ಗೋಲ್ಡನ್ ರತ್ನ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವೀಕ್ಷಕರೇ ನಿಮ್ಮ ಹತ್ರ ಯಾವುದೇ ರೀತಿಯ ಸೇಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನೆಲ್ ಸಂಬಂಧಪಟ್ಟಿದ್ದು ವಾಟ್ಸ್ಆ್ಯಪ್ ಸಂಖ್ಯೆ ಆಗಿರುತ್ತೆ ಈ ನಂಬರಿಗೆ ನೀವು ಯಾವುದೇ ಒಂದು ಕಾಣಕೋ ಕಾಲ್ ಹೋಗಬೇಡಿ ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು ನಾವೇ ನಿಮಗೆ ಪ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡ್ಕೊಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡಬೇಕಿತ್ತಂದ್ರೂ ಕೂಡ ಅವ್ರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದೆ ಅನ್ನೋದು ನಾವು ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ ಹಲೋ ಹಲೋ ಸರ್ ನಮಸ್ತೆ ಹಾಂ ಸರ್ ನಮಸ್ತೆ ಹೇಳಿ ಸರ್ ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರೆ ಸೇಲ್ ಇದೆ ಅಂತ ಹಾಂ ಹೌದು ಸರ್ ಯಾವ್ದ್ರಿ ಸರ್ ಕಾರ್ ಅದು ಮಾರುತಿ ಸುಜುಕಿ ಜೆನ್ ಎಸ್ಟಿಲೋ ಅಂತ ಸರ್ ಮಾರುತಿ ಸುಜುಕಿ ಜೆನ್ ಎಸ್ಟಿಲೋ ಐತ್ರಾ ಹಾಂ ಸರ್ ಓಕೆ ಮಾಡಲ್ಲು ಮಾಡೆಲ್ ಎರಡು ಸಾವಿರದ ಹತ್ತು ನವೆಂಬರ್ ಸರ್ ಅದು ಎರಡು ಸಾವಿರದ ಹತ್ತು ನವೆಂಬರ್ ತಿಂಗಳಾಗ ತೊಂದರೆ ಗಾಡಿ ಹೌದು ಸರ್ ಓಕೆ ತೊಗೊಂಡ್ರೆ ಎಷ್ಟಾಗಿದೆ ಓನರ್ ಈಗ ತರ್ಡ್ ಇದೆ ಸರ್ ಅದೇ ಫೋರ್ತ್ ಫೋರ್ತ್ ಸರ್ ಈಗ ಗಾಡಿ ತೊಗೊಳೋರು ಐದು ಹಾಕ್ತಾರೆ ರೀ ಹಾಂ ಸರ್ ಆ ಎಷ್ಟು ಎಷ್ಟೈತೆ ಸರ್ ತಮ್ಮದು ಗಾಡಿ ಕಿಲೋಮೀಟ್ರ್ ಓಡಿರೋದು ರನ್ನಿಂಗ್ ಈಗ ಒಂದು ಸೆವೆಂಟಿ ಫೋರ್ ಚೇಂಜ್ ಆಗಿದೆ ಸರ್ ಓಕೆ ಟಯರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿರಿ ಫ್ರಂಟು ಬ್ಯಾಕ್ ಸೈಡ್ ಸ್ಟಿಪ್ನಿ ಇದು ಟಯರು ಟೈರ್ ಎಲ್ಲಾ ಚೆನ್ನಾಗಿದೆ ಸರ್ ಒಂದು ಸೆವೆಂಟಿ ಪರ್ಸೆಂಟ್ ತನಕ ಇದಾವೆ ನಾಲ್ಕು ಓಕೆ ಗಾಡಿ ಇಂಜನ್ ಕಂಡೀಷನ್ ಗಾಡಿ ಬಾಡಿ ಲೈನ್ ಅಪ್ಪಲ್ಲ ಅದು ಕೂಡ ಯಾವ ತರ ಇಟ್ಕೊಂಡಿರಿ ಸರ್ ಗಾಡಿ ಇಂಜನ್ ಎಲ್ಲ ಸೂಪರ್ ಇದೆ ಸರ್ ಏನು ಪ್ರಾಬ್ಲಮ್ ಇಲ್ಲ ಎಲ್ಲ ಚೀಲ್ಡ್ ಇಂಜನ್ ಬಾಡಿ ಲೈನ್ ಎಲ್ಲಾ ಓಕೆ ಇದೆ ಸರ್ ಲೆಫ್ಟ್ ಸೈಡ್ ಬಂಪರ್ ಒಂದು ಸ್ವಲ್ಪ ಸ್ಕ್ರಾಚ್ ಇದೆ ಲೆಫ್ಟ್ ಸೈಡ್ ಬಂಪರ್ ಒಂದು ಸ್ವಲ್ಪ ಅಷ್ಟೇ ಹಾಂ ಓಕೆ ಇವಾಗ ಇಂಜನ್ ಶೋಲ್ಡ್ ಇಂಜನ್ ಅಂದರೆ ಮೆಕ್ಯಾನಿಕಲ್ ಏನು ಕೆಲಸ ಆಗಿಲ್ಲ ಮೆಕ್ಯಾನಿಕಲ್ ಏನಿಲ್ಲ ಸರ್ ಈಗ ಪೆಟ್ರೋಲ್ ಬಂದ್ರೆ ಒಂದು ಹದಿನೆಂಟು ಬರುತ್ತೆ ಸರ್ ಹದಿನೆಂಟು ಹೈವೇ ಹೋದ್ರೆ ಇಪ್ಪತ್ತರ ತನಕ ಬರುತ್ತೆ ಸಿ ಎನ್ ಜಿ ಅಲ್ಲಿ ಆದ್ರೆ ಹೈವೇ ಅಲ್ಲಿ ಮೂವತ್ತೈದು ಬರುತ್ತೆ ಒಂದು ಕೆ ಜಿ ಸಿ ಎನ್ ಜಿಗೆ ಲೋಕಲ್ ಬಂದು ಒಂದು ಇಪ್ಪತ್ತೈದು ಇಪ್ಪತ್ತೈದು ತನಕ ಬರುತ್ತೆ

ಸರ್ ಗಾಡಿ ರೇಟ್ ಒನ್ ಸೆವೆಂಟಿ ಫೈ ಹೇಳ್ತೀವಿ ಸರ್ ಅದು ಹ್ಮ್ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ನಮ್ಮ ಕಡೆ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಿ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್ ಹೆಚ್ಚು ಕಡಿಮೆ ಮಾಡ್ತೀರಿ ಸರ್ ಒನ್ ಸಿಕ್ಸ್ಟಿ ಫೈವ್ ತನಕ ಬಂದ್ರೆ ಮಾಡ್ಕೊಡ್ತೀವಿ ಸರ್ ಓಕೆ ಸರ್ ಗಾಡಿದ ಲೊಕೇಶನ್ ರೀ ಗಾಡಿ ಇರೋದು ಹರಿಹರದ ಸರ್ ದಾವಣಗೆರೆ ಡಿಸ್ಟಿಕ್ಕು ಹರಿಹರ ಹರಿಹರ ಟೌನ್ ರೀ ಹರಿಹರ ಟೌನ್ ಸರ್ ಬಸ್ ಬಸ್ ಸ್ಟಾಂಡ್ ರೋಡ್ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ನಂಬರ್ ಅಪಾಯ್ ಮಾಡಿರ್ತೀವಿ ಆದಷ್ಟು ನೋಡಿ ಮಾಡಿ ಕೂಡ ಪ್ರಯತ್ನ ಮಾಡಿ ಸರ್ ಓಕೆ ಓಕೆ